ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ವಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಎಸ್, ಈಗ ನೋಡ್ರಿ, ಚಿನ್ನಿದು ಫೋಟೋ ಶೂಟ್ ಮಾಡೋಕೆ ಅಂತೇಳಿ ತಂಗಿ ಈ ಕ್ರೀಮ್ ಕಲರ್ ಸ್ಯಾರಿ ತೆಗ್ದಿದ್ಲು. ಅದ್ರದ್ದು ಲೆಂತ್ ತೋರ್ಸಕತ್ತಾಳ. ಸೊ ನೋಡ್ತಾ ಇರ್ಬೋದು, ಇವಾಗ ಸೀರೆ ಯಾವುದೇ ಸೀರೆ ನೋಡಿದಾಗೆಲ್ಲ ಇವಾಗ ಗೊತ್ತಲ್ಲ ಏನೆಲ್ಲ ಆಗೈತಿ ಅಂತೇಳಿ. ಸ್ಯಾರಿ ಶಾಪಿಂಗ್ ಆನ್ಲೈನಲ್ಲಿ ತೊಗೊಂಡಿರೋದು. ಸೊ ಅದನ್ನ ಲೆಂತ್ ತೋರ್ಸಕ್ಕಂತಾಳ. ಜಸ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಲೆಂತನ ಫುಲ್ ಚೆಸ್ಟ್ವರೆಗೂ ಬರ್ತೈತಿ. ಸೊ ಆನ್ಲೈನ್ದಾಗ ಏನು ತೊಗೊಂಡಿದ್ನಲ್ಲ ಸೀರೆ, ಅದು thousand five hundred rupees. So ಇದ್ರಷ್ಟು length ಸಹ ಇಲ್ಲ. ಹೋಗಲಿ, ಇದ್ರಷ್ಟು ಬೇಡ, ಒಂದು ಇಂಚನೋ ಇದಕ್ಕಿಂತ ಒಂದು ಒಂದೂವರೆ ಇಂಚನೋ ಕಡಿಮೆ ಆದ್ರೆ ಲೆಂತ್ ಐತೆ, ಅದೂ ಇಲ್ಲ. ಈ ಸೀರೆಗಿಂತ ನಾಲ್ಕು ಇಂಚಷ್ಟು ಲೆಂತ್ ಕಡಿಮೆ ಐತಿ. ಸೊ ಅದನ್ನು ಹೇಳಿದ್ದಕ್ಕೆ ಅವ್ರು ಒಪ್ಕೊಳ್ಳಿಲ್ಲ. ಸೊ ನೀವು ಎಲ್ಲ ಹೇಳ್ತಿರ್ತೀರಿ, ಹೇಳಿದನ್ನ ಎಷ್ಟು ಸಲ ಹೇಳ್ತೀರ ಅಕ್ಕ ಅಂತೇಳಿ. ಬಟ್ ಅದು ನಮಗೆ ಎಷ್ಟು ನೋವಾಗೈತಿ ಅಂತೇಳಿ ಅದು ನಮಗೆ ಮಾತ್ರ ಗೊತ್ತಿರ್ತೈತಿ. ನಮ್ಮ ಸ್ಥಾನದೊಳಗೆ ಕುಂತು ಒಂದು ಸ್ವಲ್ಪ ಹಾಗೆ ಕಲ್ಪನೆ ಮಾಡ್ಕೊಳ್ರಿ, ಒಂದು ಸ್ಯಾರಿ ವಿಷಯವಾಗಿ ಇಷ್ಟೆಲ್ಲ ಮಾತುಗಳೆಲ್ಲ ಅನ್ಸ್ಕೋಬೇಕಾಯ್ತು ಅಂಥೇಳಿ. ಸೊ ಅದು ಅಂತೂ ಲೈಫ್ ಒಳಗೆ ಮರೆಯೋಕೆ ಆಗದೆ ಇರೋಂಥದ್ದು ಅಂತಲೇ ಹೇಳ್ಬೋದು. ಸೊ ಇದು ಪ್ರತಿ ನಮ್ಮ ಏನು ಅದು ನೋವಿದೆಯಲ್ಲ, ಸೊ ಅದನ್ನು ಅವಳು ಅದಕ್ಕೆ ಒಂದು ಪಟ್ಟು ಎರಡು ಪಟ್ಟಲ್ಲ ಮೂರು ಪಟ್ಟು ಅನುಭವಿಸಿ ಅನುಭವಿಸ್ತಾಳೆ. ಸೊ ನನಗೆ ನೋವು ಕೊಟ್ಟರಂತೂ ಇದುವರೆಗೂ ಯಾರೂ ಉದ್ಧಾರ ಆಗಿಲ್ಲ. ಮೂರು ಜನ್ಮಕ್ಕಾಗೋಷ್ಟು ಪಾಪಗಳನ್ನ ಮಾಡಿಬಿಟ್ಟಳ ಅಂತಕ್ಕೆ ಅದು ಒಂದೇ ಜನ್ಮದಾಗನ ಮುಂದಕ್ಕೆ ಅನುಭವಿಸಿ ಅನುಭವಿಸ್ತಾಳ, ನಿಮ್ದೇನು ತಪ್ಪಿಲ್ಲ ಅಮ್ಮ ಅಂತಂದು ಹೇಳಿದ್ರು. ಅವಳು ಬೈದಿರೋ ವೀಡಿಯೋ ಎಲ್ಲ ತೋರಿಸ್ದೆ. ಮೂರು ಜನ್ಮಕ್ಕಾಗುವಷ್ಟು ಪಾಪ ಮಾಡ್ಯಾಳಾಕಿ, ಮುಂದೆ ಅನುಭವಿಸ್ತಾಳ, ಕಾಯಬೇಕು ಅಂತಂದು ಹೇಳಿದ್ರು ದೇವರು. ಆಕಿ ಮೂರು ಜನ್ಮಕ್ಕಾಗುವಷ್ಟು ಪಾಪದ ಕೆಲಸ ಮಾಡಿ ಶಿಕ್ಷೆ ಅನುಭವಿಸ್ತಾಳೋ ಅದು ನೆಕ್ಸ್ಟ್ ಡೇ ಆಕಿನ ತಪ್ಪಿನ ಅರಿವಾದರೆ ಸಾಕು ಅಷ್ಟೇ ನಾನು ದೇವರಲ್ಲಿ ಕೇಳ್ಕೊಳ್ಳೋದು. ಅದಕ್ಕಿಂತ ಏನು ನಾನು ಇನ್ನೊಬ್ರು ಕೆಟ್ಟದನ್ನ ಬಯಸೋಷ್ಟು ಅಂಥ ಮನಸ್ಥಿತಿಯೊಳಲ್ಲ ನಾನು. ಅವಳಿಗೂ ನನಗೂ ಅದು ವ್ಯತ್ಯಾಸನೇ ಇರಲ್ಲ. ಅವಳ ಥರ ಅಷ್ಟು ಕ್ರೂರಿ ಮನಸ್ಸು ಇಟ್ಕೊಂಡು ಶಾಪ ಎಲ್ಲ ಹಾಕ್ಕೊಂಡು ಇಡೀ ಅವ್ರ ಫ್ಯಾಮ್ಲಿಗೆ ಕೆಟ್ಟದ್ದಾಗಲಿ ಅಂತೇಳಿ ಅವಳು ಮಾಡಿದ ತಪ್ಪು ಅವಳಿಗೆ ಅರಿವಾಗಬೇಕು, ಇಷ್ಟೇ ನಾನು ಕೇಳ್ಕೊಳ್ಳೋದು. ಇದಿಷ್ಟು ಬಿಟ್ಟು ನಾನು ಏನೂ ಕೇಳ್ಕೊಳ್ಳಲ್ಲ.
ಇದು ಇಷ್ಟುದ್ದ ಐತಿಲ್ ಸೀರೆ.
ಹ್ಞೂ ನೋಡು ನೋಡಿ ಎಲ್ಲಿ ಮಟ್ಟ ಬರುತ್ತೆ ನೋಡೋದು.
ಆ ಒಂದ್ ಚೋಟು ಒಂದ್ ಚೋಟ್ ಈಟ್ ಕಡಿಮೆ ಕೊಟ್ಟ ಕೊಟ್ಟು ಮತ್ ಇಕ್ಕಿಗೆ ಮಾತಾಡಕತ್ತ. ಆ ಹಂಗಾದ್ರೆ ಬಾಯಿ ಬಂದ್ರ ಮಾತಾಡಿದ್ರ ಮಾತಾಡ್ಸ್ಕೊಂತಾರ ಯಾರ? ಆ
ಇಲ್ಲಿ ಅಂಗಡ್ಯಾಗನು ನಮಗ ನಾವು ತಂದಿರ್ತೀವಿ,
ಹ್ಮ್
ಸಣ್ಣದಾಗೈತ್ರಿ.
ಎರಡು ಎರಡು ಎಡ ಇತ್ತಂದ್ರೆ ಹೋಗಿ ಹೊಳ್ಳಿ ಕೊಟ್ಟು ಬರ್ತೀವಿ ನಾವು.
ಹಾಂ ಹೌದು.
ಆಕಿ ತಂದ ಕಾರ್ಬಾರ್ ಅಂತ ಎಬ್ಸಾಕತ್ತಾಳ.
ಹ್ಞೂ ಈಗ ಹೊಳ್ಳೆ ಬಂಗಾರನು ಎಡ ಬಂತಂದ್ರೆ ಹೊಳ್ಳಿ ಕೊಟ್ಟು ಬರ್ತೀವಿ.
ಹ್ಮ್
ಯಾವ ಐಟಮ್ ಅಂತ ತಂದಿರ್ತೀವಿ ಅಂತಂದ್ರ ಅದನ್ನ ನಮಗ
ಹಾಂ
ಹಂಗಲ್ಲ, ಈಗ ಮನಿಗ್ ಹೋಗ್ ಅಲ್ಲಿಂದ ತಗೊಂಬಂದಿರ್ತೀವಿ, ಮನ್ಯಾಗ ಇದು ಬ್ಯಾಡ ಅಂದ್ರ ಒಳಗ್ ತರ್ತೀವ್ರಿ ಅಂತ
ಹ್ಞೂ
ಹಾಂ ಹಾಂ ಎಲ್ಲಾರು ಮತ್ತು ಬಾಂಡೆ ಲಕ್ಷ ಗಂಟ್ಲೆ ಬಾಂಡೆ ತಂದಿರ್ತೀವಿ.
ಹೇಳ್ತೀವಿಲ್ಲ ನಾವ್ ಅಂಗಡ್ಯಾಗ ತೊಗೊಂತಾರಿ, ನಾವು ಒಳಗ್ ತೊಗೊಂಬರ್ರಿ ಅಮ್ಮ ತಗೊಂತೀವಿ ಅಂತಾರ.
ಹ್ಞೂ
ಇದು ಶೀಟ್ ಅಂದ್ರ ಫ್ಯಾನು ಇದು ಕೆಟ್ಟ ಅಂದ್ರ ಹೋಯ್ತು ಹೊಳ್ ತರ್ತೀವಿ ಅಂತ ಹೇಳಿ ಬರ್ತೀವಿ.
ಹ್ಞೂ
ಶೀಟ್ ಅಂದ್ರೆ ಹೊಳ್ ಕೊಡಕ್ಕೆ ಹೊರ ತಗೊಂತಾರ. ಈಗ ಬರೇ ದುಗ್ಗಣಿ ಎರಡ್ನೂರು ರೂಪಾಯಿ ಸೀರೆಗೆ ಹಿಂಗತೆ ಮಾಡ್ಯಾಳಲ್ಲ.
ಹ್ಞೂ ಆದ್ರೆ ಅದು ಏನಿಲ್ಲದ ಅವ್ರು ಹೇಳಿದ್ದು ಕೇಳ್ಬೇಕು, ಇಂಥ ಬುದ್ಧಿ ಅವ್ರದ್ದು.
ಹ್ಮ್ ಅವ್ರೇನ್ ದೊಡ್ಡ ಇದನ?
ಹ್ಞೂ ಅದ ಅವ್ರ ಪ್ರಕಾರ ಅವ್ರು ದೊಡ್ಡ ಇದು ಅವ್ರಿಗೆ, ಅದಕ್ಕೆ
ನಿನ್ನ
ಹ್ಮ್
ಅವ್ರು ಹಂಗತೆ ನಡ್ಕೊಳಕತ್ತಾರ.
ಏ ಚಿನ್ನು
ಬಿಸ್ನೆಸ್ ಹೆಂಗೆ ಮಾಡ್ಬೇಕು ಅನ್ನೋದು ತಲೆನ ಇಲ್ಲ.
ಬಿಸ್ನೆಸ್ ಹಾಳಾಗೆ ಹೋಕ್ಕೈತಿ, ಆ ಹೊಕ್ಕುಟ್ಟು ಹೋಗುತ್ತವ್ರು.
ಹ್ಞೂ
ಬರೀ ಹಣ್ಣು ತಿಂತೀವಿ.
ಅವ್ರು ಹೇಳ್ದಂಗ ಕುಣಿಬೇಕು ನಾವು.
ಹ್ಮ್ ಹ್ಮ್ ಅವ್ರ ಹೇಳ್ದಂಗ ಕುಣಿಯಕ್ಕೆ ಅವ್ರ ಅಪ್ಪನ ಮನೆ ಇರಲ್ಲ ನಾವು.
ಬಾಯ್ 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 ಕೊಡ್ತೀನಿ ಬಾ.
ಇಲ್ಲಿ ಮಟ್ಕ ಐತಿ ನೋಡಿ, ಎದಿ ಮಟ್ಕ ಐತಿ. ಹಾ ನೋಡು, ಉಟ್ಕೊಂಡ್ರುನು ಎದಿ ಮಠ ಐತಿ.
ಹ್ಞೂ ಅಷ್ಟು ಹತ್ರ ಐತೆ. ಹ್ಞೂ ಹ್ಞೂ ನಿನಗೆ ನಿನಗೆ ಅಲ್ಲಿ ಮಟ್ಟ ಐತೆ, ನನಗೆ ಸಮಯ ನಿನಗೆ ಇಲ್ಲಿ ಮಟ್ಟ ಐತೆ.
ಹ್ಮ್ ಹ್ಮ್
ನಾನು ನಿನಗೆ ಹತ್ರ ತಿನ್ಕ ಇಷ್ಟ ಇಷ್ಟ ಹತ್ರ ತಿನ್ಬೆ ತಂಗಿಕ್ಕಿಂತ.
ಹ್ಮ್
ನೋಡು ನನಗೆ ನೋಡು, ಇಲ್ಲಿ ಇಲ್ಲಿ ಲಂಗ ಕಟ್ಕೊಂತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇಟ್ ಇಟ್ರೆ ಇರೋದು ಭಾಳ ಅಲ್ಲವೇ ನಮಗ. ಈ ಸೀರೆ ಇಷ್ಟ ಆದ್ರ ಹೆಂಗ್ ಉಟ್ಕೋಬೇಕು?
ಆ ಈ ಈ ಈ ಟೈಪ್ ನೋಡ್ದೆ, ಸೀರೆ ಈಟ ಐತಿ.
ನೋಡು.
ಇಲ್ಲಿ ಇಲ್ಲಿಗೆ ಐತೆ ಅದು.
ಹ್ಮ್ ಇಲ್ಲಿ ಹಿಡ್ದಿನಲ್ಲ, ಬಟ್ ಈಟ್ ಐತಿ, ಈಟ ಈಟ್ ಕಡಿಮೆ ಕೊಟ್ಟ ಸೀರೆ.
ಹ್ಞೂ ಅಯ್ಯ ಅದಕ್ಕೆ ಕೊಡುವಾಗ ಉಷ್ಟು ಹೋಗುತ್ತೆ ಕೊಡು ಹೋಗು.
ಫೋಟೋ ತೆಗೆದು ಕಳ್ಸೀನಿ, ವಿಡಿಯೋ ತೆಗೆದು ಕಳ್ಸೀನಿ.
ಏ ಆಕಿ ನೋಡಿ ನೋಡಿ ಲೆಂತ್ ಇರೋದ್ ಕಡಿಮೆ ತಗೊಂಬಂದ ಮಂದಿ.
ಅವು ಒಂದೊಂದು ಸೀರೆ ಬರ್ತಾವ ಲೆಂತ್
ಅಯ್ಯ ಹ್ಮ್ ಹಂಗಲ್ಲ, ಮ ಬ್ಯಾರೆದಾರ ತಗೊಂಡಿರ್ತಾರ, ಅವ್ರ ಗಿಡ್ಡಿದ್ರ ಅವ್ರಿಗೆ ಯಾಕೆ ಕರೆಕ್ಟ್ ಅಕ್ಕವು, ಹೈಟ್ ಇದ್ರಿಗೆ ಅಕ್ಕವನ.
ಅದು ಈಗ ಈಗ ನಾ ಈ ಲಂಗ ಇಲ್ಲಿ ಕಟ್ಟಿನ ಈಗ ಅದು ಸೀರೆ ಇಲ್ಲಿಗೆ ಐತಂದ್ರ ಒಂದ್ ತಡಗ ಇನ್ನೊಂದ್ ಸ್ವಲ್ಪ ಸಣ್ಣ ಇತ್ತಂದ್ರು
ಹ್ಮ್ ಯಾಕೆ? ಹ್ಮ್
ತಗೋ ತಗೋ.
ಮತ್ ಏನೂ ಅಂತಿದ್ದಿಲ್ಲ.
ಹ್ಮ್ ಹ್ಮ್ ಇಷ್ಟು ಇಷ್ಟು ಇಟ್ಟು ಸಾಲ ಐತಿ ಇಟ್ಟು.
ಅದು ಭಾಳ ಸಣ್ಣ ಐತಿ. ಹ್ಞೂ ಈ ಇಷ್ಟ ಇಷ್ಟ ಒಳಗೆ ತುರ್ಕೊಳಕಾಗತ್ತ ಈಟ ಸೀರೆ ಬಿಚ್ಚತ್ತಿಲ್ವೇ ಉಟ್ಟಾಗ ಏನು ಅರ್ಥನ ಮಾಡ್ಕೊಳಲ್ಲ, ತಂದ ತಾವು ನಡೆಸ್ಬಿಟ್ರ.
ಹ್ಮ್
ತಗೋ.
ಮತ್ತ ಕರ್ಪೂರ ಇಟ್ಟು ಅಯ್ಯೋ ಆಗುತ್ತ ಎಲ್ಲರಿಗೂ ಹಿಂಗ ಸ್ಟಾಪ್ ಆಗೈತಿ ನನ್ ದೇವ್
ಹ್ಞೂ
ಹ್ಞೂ ಅದ ಅಂತ ನಮ್ಮ ಕಡೆ
ಎದುರಾಕೊಂದ್ರ ಅಂತ. ನಮ್ಮನ್ನ ಎದ್ರಾಕೊಂದ್ರ ಹೆಂಗಾಗತ್ತಂತ ಗೊತ್ತಿಲ್ಲ ಆಕಿಗೆ, ಆಗುತ್ತಕಿಗೆ ನೋಡಿ ಅಂತ.
ಹ್ಞೂ
ಆಕಿ ಏನೇನು ಮಾತಾಡೋಣ ಆಕಿಗೆ ಅದ ರಿಟರ್ನ್ ಹೊಡಿತೈತಿ ತಗೋ ಅದು.
ಹಾ
ಆಕಿನಾಗ ಆಕಿನ ಬಾಯಾಗ ಬಂದೈತಿ, ಆಕಿನ ಬಾಯಾಗನ ಬಂದೈತೆ ಅದು, ಆಕಿಗೆ ರಿಟರ್ನ್ ಹೊಡಿತೈತೆ ಅದು.
ಹಂಗಲ್ಲ
ಹ್ಞೂ
ಹಂಗಲ್ಲ, ನಮ್ಮನ್ನ ಹೆದ್ರಾಕೊಂಡಾರ ನಿಂದ ತಮ್ ಚಾಪ್ ತಮ್ಗ ತಟ್ಟತ್ತ, ನಾವ್ ಯಾರಿಗೂ ಅನ್ಯಾಯ ಮಾಡಕ್ ಹೋಗಲ್ಲ.
ಹಾಂ, ನಾವು ಯಾರಿಗೂ ಮೋಸ ಮಾಡಿಲ್ಲ, ಹಿಂಗೆ ಸುಳ್ಳು ತಗ್ಲು ಹಿಂಗೆ ಮಾಡಾರಲ್ಲ ಅಲ್ಲ.
ಹ್ಮ್
ನಾವು ಏನಿದ್ ಕರೆನ ಮಾತಾಡ್ತೀವಿ.
ತಾ ಮಾತಾಡಕ್ತಾ ಸುಳ್ಳು ತಗಲು ಅದನ್
ಅರ್ಥ ಮಾಡ್ಕೋಬೇಕು ಒಂದಿಟ್ಟು, ನಾವು ಯಾರೇನು ಬೇಕಂತ ಮಾಡ್ತಾರ ಅದು.
ತಮಗ ಆಗುತ್ತದು.
ಮತ್ತೆಲ್ಲ ತಿಳಿಸಿ ಹೇಳಿನಿ.
ಗಂಡ ಗಂಡ ಹೆಂಗದನ ಯವ್ವ, ಗಂಡ ಹುಡುಕ್ಯಾಡಿ ಸಿಗುದಿಲ್ಲ ಅಂತ.
ಅವಳು ಅವಳು ಇವಳು ಅಂತ ಅಲ್ಲಿ ಗನ್ಮಾಗ ನನಗೆ ಅವಳು ಇವಳು ಅಂತ ಅಂದ ವಿಡಿಯೋ ಒಳಗ.
ಹ್ಮ್
ಹ್ಞೂ
ಒಬ್ರು ಗನ್ಮಾಗ ಅದಾರ ಹೆಣ್ಮಕ್ಳಿಗೆ ಅನ್ನೋ ಮಾತದ ಅವಳು ಇವಳು ಅನ್ನಕ ಅಕ್ಕಿ ಇಕ್ಕಿ ಅಂತ ಮಾತಾಡೋಣ.
ಹಂಗೆಲ್ಲ ಕಟ್ಕೊಂಡ್ ಹೆಂಡತಿ ಮಾಡ್ಯಾನ ನೋಡವ. ತನ್ನ ಹೆಂಡತಿನ ತನ್ನ ಹೆಂಡತಿನ ಅಂತ ಕೆದಾಳ ಏನ್ ಮಾಡೋದು, ಹೆಂಗ್ ಮಾತಾಡ್ಯಾನ ನೋಡು.
ಹ್ಞೂ
ಹಾ ಹ್ಮ್ ಹಂಗಲ್ಲ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು ಬಿಡ್ಬೇಕು ಅನ್ನೋದು ಇಲ್ಲೇ ಇಲ್ಲ,
ಹೆಣ್ಮಕ್ಳಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋ ಖಬರಿಲ್ಲ. ಹ್ಮ್ ಇಬ್ರಿಗೂ ಇಲ್ಲ.
ಕೊಡ್ಬೇಡ.
ಇಬ್ರಿಗೂ ಇಲ್ಲ ಇಲ್ಲ.
ಆಕಿ ಅಂದ್ರ ಬಾಯಿ ಬಚ್ಚಲು.
ಈಗ
ಬಚ್ಚಲ್ ಬಾಯಿ, ಬಚ್ಚಲಾಗ ನೀರ್ ಹರ್ಕೊಂಡ್ ಹೊಕ್ಕೈತಿಲ್ಲ, ಯಾಕತ್ತಿತ್ತಕಿನ್ ಬಾಯಿ
ಅಲ್ಲ
ಅಷ್ಟ ಹಂಗ.
ಹಳೆ ಬರೀ ಹಳೆ ಕೊಡಾಕಿ ಹೆಂಗ ಅದ್ರಾಗ ಒಂದ ಬಿಟ್ಟು
ಏ ಮಾತ್ನ್ಯಾಗ ಒಂದ್ ಸ್ವಲ್ಪ ಲಿಮಿಟನ ಇಲ್ಲ.
ಆಗತ್ತನ ಆಕಿಂದು ನೋಡು. ತಾನೇ ಎರಡ್ ಮಕ್ಕಳನ್ನ ಹಡ್ದ.
ಆಗತ್ತ ಆಕಿ ಆಕಿನ ಬಾಯ್ ಬಿಟ್ಟಂದ ಅಲ್ಲ.
ಇಷ್ಟು ತಗೋ ಇದ್ರಾಗ.
ಹಂಗಲ್ಲ, ತಾನೇ ಎರಡ್ ಮಕ್ಕಳ ಹಡ್ದ, ತನಗ ಹತ್ತತ್ತ, ತನ್ನ ಮಕ್ಕಳಿಗೆ ಹತ್ತತ್ತದ.
ಹ್ಮ್
ಹಾ, ಮತ್ ಇನ್ನ ಇಂತಿಟ ಅದಾವ.
ಸೀರೆ ಅಲ್ಲ, ಸೀರೆ ಸಣ್ಣದಾಗೈತಂತ ಕೇಳೋದು ತಪ್ಪ.
ಹ್ಮ್ ಆಕಿ ತಪ್ಪದು ಆಕಿನ್ ಪ್ರಕಾರ.
ಹ್ಮ್ ಆಕಿಂತ
ಯಾಕಂದ್ರ ತಾನು ಮಿನಿಸ್ಟರ್ ಅಲ್ಲ.
ಹ್ಮ್
ಹ್ಮ್
ಮಿನಿಸ್ಟರ್ ತಾಲ್ ಹೋದ್ರು ಪ್ರಶ್ನೆ ಪ್ರಶ್ನೆ ಕೇಳಿದ್ರ ಆನ್ಸರ್ ಕೊಡ್ತಾರ. ಈಕೆ ಅದ್ರಕ್ಕಿಂತ ಹತ್ತತ್ತ ಆದ್ಲು.
ಹ್ಮ್
ನಿಮ್ಮ ಮಕ್ಕಳು ತಗೊಲ್ಲ.
ಕಸ್ಟಮರ್ ಜೊತೆ ಹೆಂಗ್ ನಡ್ಕೋಬೇಕು? ಮಂದಿ ಸತ್ಯಕ್ಕೆ ಫುಲ್ ಆಕಿಗೆ ಬೈದಾರ.
ಹಂಗಲ್ಲ, ಆಕಿ ಕಸ್ಟಮರ್ ಬರಲ್ಲ. ಆಕಿ ಯಾವಾಗೇನ ಆಕಿ ಅತ್ತಿಗೆ ಅಂತ. ನಾ ನಾಲ್ಕು ಸೀರೆ ತಗೊಂಡಿ ಅತ್ತಿಗೆ, ಚಂದದ ಚಲೋ ಅದ ಅಂತ ಹೇಳಕತ್ತಾಳ ಆಕಿ.
ಹ್ಮ್ ಹ್ಮ್ ನಮ್ಮ ಮನೆ ಒಳಗ ಎಲ್ಲರಕ್ಕೆ ಹೈಟ್ ನಾನಾದಿನಿಲ್ಲ, ನನ್ಕಿ ನೆಕ್ಸ್ಟ್ ಹೈಟ್ ಬರ್ದಂದ್ರ ಅವ್ವ ಬರ್ತಾಳ.
ಹ್ಮ್ ನೀನ್
ಶಾಲಾ ನಿನ್ ಎದ್ ನಿಂದ್ರಲೆ.
ಅವ್ವ ನಾನು ಅಕ್ಕದಿ.
ಹ್ಮ್ ಇಬ್ರು ಅಷ್ಟೇ ಇದ್ರೆ ನೀವು ಎಲ್ಲರಕ್ಕೆ ಹೈಟ್ ನಾನಾ ಬರ್ತೀನಿ.
ಒಂದ್ ಹಾಕಿ ನಿನ್ ಮಗಳು ಬೇಡ್ತಾ ಅಂತ ಅದ್ರಾಗ ಒಂದ್ ಹಾಕಿದ್ದೆ, ಅದ್ರಾಗ ಹಾಕು.
ಅದನ್ನು ಹೇಳಿನಿ, ನಮ್ಮ ಮನೆ ಒಳಗೆ ಎಲ್ಲರಕ್ಕೆ ಹೈಟ್ ನಾನು ಅದೇನ್ರಿ, ಸ್ವಲ್ಪ ಹೈಟ್ ಅದೀನಿ ನಾನು, ಸ್ವಲ್ಪ ಲೆಂತ್ ಇರೋದು ನೋಡೇ ಚೆಕ್ ಮಾಡಿ ತೊಗೊಂತಿರ್ತೀನಿ. ನಿಮ್ಮ ವಿಡಿಯೋ ಒಳಗೆ ಲೆಂತ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಚಲೋ ಐತೆ ಅಂದಿದ್ರೆ ಅದಕ್ಕೆ ನಾನು ತೊಗೊಂಡೆ ಅಂತಂದು ಹೇಳೀನಿ. ಅರ್ಥನ ಮಾಡ್ಕೊಂಡ ಬುದ್ಧಿ ಶಕ್ತಿನೇ ಇಲ್ಲ ಅವ್ರಿಗೆ.
ಹಂಗಲ್ಲ, ಎದಕ್ ಕೇಳ್ಯಾರ, ಎದಕ್ಕ ಏನು ಅಂತ ಯೋಚನೆ ಮಾಡಲ್ಲ ಅವ್ರು.
ನಾನೇನು ರಿಟರ್ನ್ ಹಾಕ್ತಿರ್ಲಿಲ್ಲ, ಅದು ಒಂದು ಪ್ರಾಬ್ಲಮ್ ಇರೋದಕ್ಕೆ. ಸೀರೆ ಸಣ್ಣದಿದ್ರೆ ಉಡ ಹುಟ್ಟಾಗಿಲ್ಲ ಎಷ್ಟು ಪ್ರಾಬ್ಲಮ್ ಆಗುತ್ತಿಲ್ಲ.
ಸಣ್ಣವ ಒಂದ್ ದೊಡ್ಡ ಮಾಡ್ಯಾಳ, ಒಂದ್ ಸಣ್ಣ ಮಾಡ್ಯಾಳ ನೋಡು.
ಕಿವಿ ಬಂತೂ ಮಾಡಿಸ್ಕೊಂಡ ನಾನು ಬರೀ ಇದ ನೋಡಿ ಒಂದು ಇದೇ ಉದ್ಯೋಗ ಒಂದು
ಅದ್ರಾಗ ಬಂತದ.
ಹಂಗ ಹೆಂಗ್ ಬರ್ತೈತಿ ಅದ್ರಾಗ?
ಇದು ಒಂದು ಆರ್ಡರ್ ಕೊಟ್ರ ಅದು ಫ್ರೀ ಬಂದೈತೆ.
ಎಲ್ಲೇ ತುಂಬ ಬೇಲೆ ಅವ್ನು ತೋರ್ಸೇ ಇಲ್ಲ ನಂಗೆ ಅದನ್ನು.
ಈಗ ಎರಡು ಕಡೆ ಹಂಗ ಐತಿ ನೋಡು. ಹಂಗ ಹಿಂಗ ನಿಂದ ಆರ್ಡರ್ ಕೊಟ್ಟಿದ್ನಂತ ನಿನ್ ಫೋಟೋ ಬಿಲ್ಲಾರ ಆರ್ಡರ್ ಹೆಂಗ್ ಕೊಟ್ಟಿವಿ?
ಇದನ್ ಕೊಟ್ಟಾರ,
ಹಾಂ, ಮತ್ತು ನಾನು ನನ್ನ ಫೋಟೋ ಹಾಕ್ದೆ.
ಫೋಟೋ ಬಿಟ್ಟು ಆರ್ಡರ್ ಕೊಟ್ಟನ.
ಇದನ್ ಬಿಟ್ಟನ, ಇದನ್ನ ಕಟ್ ಇಷ್ಟ ಕಟ್ ಮಾಡ್ಯಾರ.
ತಗೋ
ಅಲ್ಲಿ ಕೊಡು ನಿಮ್ಮ ಹುಡುಗಿ ಕೈಯಾಗ.
ತಗೋರಪ್ಪ ಗುಂಡವ.
ಯಾರೋ ನಾನು ಮಗು ನಾನು ಉಂಗುರ ಬಡ್ದತ್ತೇನ ಅಂತೀನಿ ನಾನು.
ಹಾಗೆ
ಏನವ ನಿನಗ ಗೊತ್ತು.
ಏನೋ ನಂಗೂ ಗೊತ್ತಾಗಿಲ್ಲ ಅದು.
ಆಕಿನ ಚೂರ್ಕೊಂಡಿರ್ಬೇಕಾಗ
ಏನೋ ಈಗ ಹಿಂಗೆ ಅವರು ಆಗ
ಬಾಯಾಗ ಏನು ಸಿಕ್ಕಿದ್ದು. ಹ್ಞೂ
ಏ,
ಏ ಆರು ಮನಿ ಕೊಟ್ಟಿಲ್ಲ.
ಆಕೆ ಪೌಡ್ರ್ ಹಚ್ಚ, ಪೌಡ್ರ್ ಹಚ್ಚಾಳ
ನೀನು ಮಾತಾಡ್ತ ಇಲ್ಲಿ ಇಲ್ಲಿ
ಹ್ಞೂ ಮನೆ ಹಂಗ ಹಚ್ಚಿದ್ಲು. ಹ್ಞೂ ಫೋಟ್ರ ಹಚ್ಚಾಳ ಆಕಿ ಮಗಳು.
ಈಕಿ, ಅಕ್ಕಿಗೆ ಪೌಡ್ರ್ ಹಚ್ತಾಳ, ಆಕಿ ಈಕಿಗೆ ಪೌಡ್ರ್ ಹಚ್ತಾಳ.
ಎಲ್ಲಿ ಹಚ್ತೆ ನೀನು? ಹಾಂ,
ನಾನು ನಮ್ಮ ಮಮ್ಮಿಗೆ ಹಚ್ತೀನಿ, ಮಮ್ಮಿ ನನಗೆ ಹಚ್ತಾಳ, ನಮ್ಮ ಮಮ್ಮಿನ ಹಚ್ತೀನಿ.
ಅವರು ಕೇಳೋರಾಗಿದ್ರ ಹೊಳಗೆ ಬರ್ತೇವೆ.
ಇಲ್ಲ ಇಲ್ಲ.
ಮಾದ್ಲಿ ಮಾಡಿದೆ.
ಮಲ್ಲಿ ಮಾಡೀನಿ.
ಸೊ ನೋಡ್ರಿ ಫ್ರೆಂಡ್ಸ್, ಅವ್ವ ಈಗ ಮತ್ತೆ ಮಾದ್ಲಿ ಮಾಡಿದ್ಲು, ಮಾದ್ಲಿ ಕೊಡ್ತಾಳೆ ಈಗ. ಊಟ ಉಣ್ತೀನಿ ನಾನು.
ಯಾವ ನಂಗೆ ಒಂದು ತತ್ತಿ ಹೊರ್ದು ಕೊಡು.
ನೀ ಫೋನ್ ಮಾಡ್ತಿ.
ಚಪಾತಿ ತಿನ್ರಿ.
ಅಲ್ವಾ?
ಮ್ಯಾಗ ಆತು. ಹಾಂ, ಇನ್ನೂ ತಯಾರಿಲ್ಲ.
ಏನು ಅಯ್ಯೋ,
ಅಲ್ಲಿ ತಿನ್ನ, ನಿಮ್ಮ ತಿಂತಾನ ಇರು. ಒಂಥರ ಮತ್ತೆ ತಿನ್ನು. ಹ್ಞೂ.
ಇಲ್ಲ, ಬರೋಬ್ಬರಿ ಐತಾ?
ಒಂದು ತತ್ತಿ.
ಏಕಾದಶಿ ನೀನೆ?
ನಿನ್ನೆ ಏಕಾದಶಿ, ಇವತ್ತು ದ್ವಾದಶಿ ಅಂತ.
ಇವತ್ತು ಯಾಕೆ ಏಕಾದಶಿ ಯಾರ್ಯಾಗ ನೋಡು.
ಏನ?
ನಿನ್ನೆಲ್ಲ
ನನಗೆ ಗೊತ್ತಾ ಇಲ್ಲ ಅದು. ಈಗ ಉಪವಾಸ ಇರಾಕನು ಆಗೋಲ್ ಬಿಡು ನನಗೆ.
ಅಲ್ಲ,
ಬರ.
ನಾನು ನಿನ್ನೆ ಇದು ಸೊಂಟಾನ ಹಿಡ್ಕೊಂಡು ನಂಗೂ ಟೈಮ್ ಬರ್ತೈತಿ. ಈ ಸದ್ದ ಬರ್ತೈತಿ ನಂಗೂ ಟೈಮ್.
ಯಾವ ಎಗ್ಗಿಗೆ ಒಂದು ಎಗ್ಗಿಗೆ ನೋಡು, ಆಮ್ಲೆಟ್ ಹೆಂಗ ಆಗತ್ತ.
ಈ ಸದ್ದ ಬರ್ತೈತಿ.
ಅಲ್ಲಿ ಇಸ್ಕೊಂಡಿರ್ಲಿ ಈಗ, ಅಲ್ಲಿ ಇಸ್ಕೊಳಕ್ಕೆ ಈಗ ನನಗೂ ಟೈಮ್ ಬರ್ತದೆ, ಸದ್ದ ಬರ್ತದೆ.
ಏನೋ ನೋಡ್ರಿ ಅವ ಇಬ್ರು ನೀವು ಏನಾರು ಮಾಡ್ರಕತ್ತಂಗೆ. ನಾನಂತೂ ಹಾಕಿ ಅಂದಿನಿ, ಹಾಕಿ ಕೊಡಕತ್ತೀನಿ.
ಇಲ್ಲೇ ಇರ್ತಿಲ್ಲ, ಮಾಡ್ಕೊಂಡು ತಿನ್ನ, ಹೊಂಟಿನಿಲ್ಲ.
ನೀನು ಮತ್ತೆ ನಿನ್ನೆ ಇಲ್ಲೇ ಇದ್ದಿಲ್ಲ.
ನೀನು ತಿನ್ನಕಂತ ತಿನ್ನಕಂತಂದ್ರೆ ತಿನ್ಸಿದಿ. ಮತ್ತು ನೀನು ತಿನ್ನಕಂತ ಹಾಗೆ ತಗೊಂಡೆ, ನೀನು ಚಿನ್ನಿ ಆಗತ್ಲ ಹೋದ್ವಿ.
ತಗೋ ಹಿಡಿ. ಈಗ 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 ಹ್ಞೂ.
ಏನದು ತೆಗೆದು
ಮೊದಲಾಗೋದದು.
ನನಗೆ ತತ್ತಿ
ಒದ್ದೈತಿ ಅಂತ ತೆಗ್ಯಾಕ.
ತೆಗೆದು ಬೇಡ, ಅಲ್ಲಿ ಬೇರೆ ಎದ್ರಾಗ ಇಡು, ನಾ ತೆಗಿತೀನಿ. ನೀ ತೆಗೆದು ಬಿಡ.
ಒಂದು ಇಟ್ಟು ತುಣುಕು
ಹಾಂ
ನೋಡ, ದ್ವಾಸೆ ಹಿಂಗೆ ಹತ್ಯಾರೆ ಗರಿ ಗರಿ ಅದ ತಿಂತಿಲ್ಲ. ಹಾಂ,
ಹೊಳತದ ಬಂದಿಟ್ಟು ನೋಡು,
ನೋಡು ಏನಾಗೈತಿ.
ತಿಂದು ಅದು ಬ್ಯಾಗ್ ಇಟ್ಕೋಬೇ ನೋಡು.
ಹಂಗೆ ಕರ್ರಾಗಿ ತಿನ್ಬಾರ್ದಂತ.
ಹಾಂ, ಪತ್ತಿ ರೊಟ್ಟಿ ಮುದ್ದಾಮ್ ತಿನ್ಬೇಕು ಅಂತ ತಿಳ್ಕೊ.
ನಿನಗೆ ಏನು ಕೊಲೆ
ಅದು ನಂಗೂ ಗೊತ್ತೈತಿ, ಅದು ತಿನ್ನಬಾರ್ದಂತ ಏನ
ಹಾಂ, ಎಲ್ಲಾದು ಏನೂ ತಿನ್ನಬಾರ್ದು, ನೀರ ಇರ್ಬೇಕು ನೋಡು.
ಹಂಗಿಲ್ಲದು.
ಏ ಇಲ್ಲ, ಒಟ್ಟ ಊಟ ಮಾಡಬಾರ್ದು, ನೀರು ಕುಡಿಬಾರ್ದು, ನಿರಾಹಾರ ಇರ್ಬೇಕು ನೋಡು.
ಇಲ್ಲ,
ಗಡ ಸಾಕ ಈಗ.
ಅದನ್ನೆಲ್ಲ ನಮ್ಮ ಕಡೆ ಅವನು ನೋಡಕ ಇನ್ನೂ ಇಲ್ಲ ಇದ್ನ ಹೋದ.
ಅರುಣ ಗೊತ್ತೈತಿ, ನಿನ್ನ ಮಗಳು ಹೇಳ್ತಾಳ.
ಆ್ಯಂಡ್ ನಾವು ಈಗ ಬೆಳಗಾವಿ ಹೋಗಕ್ಕೆ ರೆಡಿಯಾಗಿ ಊಟ ಗೀಟ ಎಲ್ಲ ಆತು, ರೆಡಿನೂ ಆಗಿವಿ.
ಹ್ಮ್ ಇದನ್ನ ಇದನ್ನ ಕಳಿತೀನಿ.
ಅಲ್ಲಿ ಏನೈತ್ ನೋಡಲ್ಲಿ, ಅಲ್ಲಿ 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 ಅಲ್ಲಿ
ಇದು ಅಂಗಿ ಮ್ಯಾಗನ ಹಾಕ್ಬಿಟ್ಟಿವಿ ನೋಡ್ರಿ ಆಕಿಗೆ ಚುಚ್ಚುತ್ತ ಅಂತೇಳಿ.
ಅಲ್ಲಿ ಅಲ್ಲಿ ಏನೈತೆ ನೋಡಲ್ಲಿ, ಹೋಗೋ ಹೋಗೋ.
ಹ್ಞೂ ಮಡಸಿಡಿ ಇನ್ನು ಸಿರಿ ಸಾಕಿನ್ ಮುಗೀತು.
ಬರ್ರಿ.
ಭಾಳ ಶೇಖರ್ ಸೀರೆನ.
ಹ್ಮ್
ಹಂಗವ ಶಾಂತವ ಫಾಲ್ಸ್ ಮ್ಯಾಗ ಐತಿ.
ಹಾ, ನಾನ ಹೆಂಗೆ ಹಾಕಿನ?
ಹ್ಞೂ, ತಗೋ, ಕೊಡ್ದಾವಳ ಮಗಳು.
ತಗೋ ಆಕಿನ ಮುಂದೆ ಕುಟ್ರಿ ಇಡ್ರಿ.
ಹಿಂಗ ಆಡಕ್ಕೆ ಇವು. ತೋ ಇದನ್ನ.
ಹ್ಞೂ, ಕೊಡಲ್ಲ. ನಿಮ್ಮ ಅಜ್ಜ ಹಾಕ್ತಾನ ನೋಡು. ನಿಮ್ಮ ಅಜ್ಜ ಹಾಕ್ತಾನ, ತಗೋ. ಇಬ್ರು ಕೂಡ ಫೋಟೋ ತಕ್ಕೊಡ್ರಿ.
ಆಕಿನ ಕುಂದ್ರ ಅವಳ.
ಹ್ಞೂ.
ಹಾಂ ಹಾಂ
ಸರಿ ಸರಿ, ಮಡಗ್ತೀನಿ ಇದನ್ನ.
ಕುಂತಾದಡಿ ಮಡ್ಸಕಂತಿ ಕಟ್ಟ ಒಯ್ದ ಬಿಟ್ರಲ್ಲ ಉಚ್ಚಿ.
ಅಲ್ಲಿ ಹೋಗಿಲ್ಲಲ್ಲ ಕಡೆ ಕಡೆಗೆ ಹೋಯ್ದ.
ನನಗೆ ಇನ್ನೊಂದು ಚಂದ ನನ್ನ ಎಡೆ ಮೇಲೆ ಮುಚ್ಚಿ ಹೊಲ್ಕೊಡ್ರಿ, ಹಳೆ ಹೋಗ್ಯಾವ.
ಮೊಳ ಮೊಳ ಅದ ಮಾಡ್ತೀವಿ.
ನಿಮ್ಗ ನನಗ
ಮೂರು ಅದಾವ ಇಲ್ಲ, ಇನ್ನ ಏಸ್ ಆಗ್ಬೇಕು?
ಯಾ ಎಂದಿನಿಲ್ಲ.
ಅಲ್ಲ, ಮೂ ಮೂರು ಅದಾವು.
ಹೊಲಸಾಗೈತೆ ನಮ್ದು.
ಒಂದು ತೊಳೆದ ಕೇಳ, ಒಳಗೆ ಒಂದೈತಿ, ಇನ್ನೂ ಒಂದೈತಿ, ಇಲ್ಲೊಂದು ಏಸ್ ಬೇಕು ನಿನಗೆ ಇನ್ನ?
ತೆಗೀರಿ ತೆಗೀರಿ.
ನಡಿ ನಡಿ ನಡಿ.
ಬರ್ರಿ ನಡೀರಿ ನೀವು.
ಸರಿ ರೀ.
ಅರಿವಿನ ಇದ ಮ್ಯಾಗ.
ಇದು ಹಂಗೆ ಅಂಗಿ ಮ್ಯಾಗ ಹಂಗೆ ಸುಮಾರು ಕಟ್ಬೇ, ಸುಮಾರಿ ಗಡ ತಿನ್ನಕ್
ಸುಮ್ಮನೆ.
ಅದಾವಲ್ಲ ಒಂದು ಸ್ವಲ್ಪ ಪುಟ್ಟಾಗ.
ಹ್ಞೂ, ಬರ್ ಹ್ಞೂ ಬರ್ ಬೋರು ನಾನು.
ನಡ್ರಿ ಬರ್ರಿ, ನಮ್ಮ ಬ್ಯಾಗ್ ರೆಡಿ ಆಗ್ಯಾವು.
ವಾರು.
ಅವ್ನ ಎಬ್ಬಸವನ್ನ.
ಇಲ್ಲಿ ನಡಿಯಪ್ಪ.
ಹ್ಞೂ
ಇವ್ರನ್ನ ಹೋಗಿ ಕೈ ಬರ್ಬಾ, ಅಲ್ಲೇ ಕೈ ಬದಾಮಿ ಕೇಳುವ ಕೇಳಿ, ಅಲ್ಲಿ ಯಾರಿಗೆ ಫೋನ್ ಹಚ್ಚು.
ರೊಕ್ಕ ರೋಡು ದೊಡ್ಡಮ್ಮ, ರೊಕ್ಕ ರೋಡು.
ಹಿಡ್ಕೋ ಸುಮಿತ್ರ.
ಅವ್ರ ಅಕ್ಕಗೂ ಕೊಡ್ಬೇಕಂತ. ಅವ್ರ ಅಕ್ಕಗ ಹೇಳ, ನಾನು ತಾತನಂತೆಲ್ಲ ಹಾರ, ನಾನು ಪಾಲಿನ ರೊಕ್ಕ ಇಸ್ಕೊಂಬರ್ಬೇಕಂತ ಹೇಳಂತ.
ಅಯ್ಯೋ.
ನಾ ಇಡಿ.
ಯಪ್ಪ, ಅವಾಗೂ ಕೊಡ್ಬೇಡ, ಆಕಿಗೂ ಕೊಡ್ಬೇಡ, ಯಾರಿಗೂ ಕೊಡ್ಬೇಡ, ಸುಮ್ ಕುಂದ್ರಲ್ಲ.
ಮುಂಚೆ ಒಂದು ನೂರು ತಗೋರಿ ದೂರಿ.
ನೀನು ರೂಪಾಯಿ ತಗೋಬೇಕಂತ.
ಹಂಗೆ
ಬರವ ನೀ
ಏನ್ ಬಸ್ಸಿಗೆ ನೀಗ ಹೋಗೋದು?
ಬಾರ ಒಂದ್ ಸ್ವಲ್ಪ.
ಹೆಂಗ್ ಬರ್ತವ?
ಹ್ಞೂ.
ಮಾಮರ ಕೈಲ ಚಿಕ್ಕಮ್ಮರ ಕೈಲ ಸಾಮಾನು ಬರ್ಲಿ.
ಈಗ ಅಲ್ಲೇ ಇಳಿಸಿ ಬದಾಮ್ಯಾಗ ಗೊಬ್ಬರ ಕೇಳ್ಕೊಂಡ್ ಬರ್ಬೇಕಂತ ಬಾ
ನಾ ಮಾಡೀನಿ,
ಮಾಡಿ
ಯಪ್ಪ.
ಅಜ್ಜಿದನು ಮಾಡಿದೆ.
ಮಾಡಿ
ಅವ್ರ ಅಂತೆಲ್ಲ ಏನು ಗೊತ್ತು ಮಾಡೋದು?
ಇಲ್ಲೇನ?
ಕಿವ್ಯಾಗ ಇಟ್ಕೊ, ಹಲೋ ಅಂತ ಆ ಅಂತ ತೀರ್ಥ.
ಏನಂದ?
ಹ್ಮ್ ಹೋಗೋದು
ಹೇಳು ಕಲೆ ಮಾಡಿಲ್ಲ ಅವ್ರು.
ಇಲ್ಲ, ಇಸ್ಕೊನಕ್ ಹೋದೆ, ಬಿತ್ತ ಜಾರ ಕೈ ಹಾಕಿನ ಹೋಗಿಲ್ಲ ಹಿಂದ.
ಬೋಳಸ್ಕೊಂಬಳ್ಳಿ
ರಿಪೇರಿ ಆತ.
ಅವ್ರ ತಮ್ಮನ ಜೊತೆ ಗಜ್ಜನ್ ಗಡಬ.
ಒಂದೇ ಬಿದ್ದೈತಿ ಅಲ್ಲ.
ಈಗ ಹೆಂಗಾಗೈತಿ ನೋಡೋದು.
ಬರಬ್ಬರಿ
ತಿನ್ನಿ ಚಿನ್ನಕ್ಕೆ ಟಾಟಾ ಮಾಡವ, ಬಾಯ್ ಮಾಡ. ಹೋಗಿ ಬುರ್ರ ಹೋಗಿ ನಾನು. ಹಾ, ಹೋಗಾರ ಬಿಡು, ಹೋದೇನು. ಅದು ಚಿಕ್ಕಮ್ಮ ಮತ್ತ ಅಜ್ಜಿ ಮಮ್ಮಿ ಇವ್ರ ಮೂರ್ ಮಂದಿ ಅಷ್ಟ. ಮತ್ತ ಇವ್ರ ಮೂರ್ ಮಂದಿ ಎಲ್ಲರೂ ಹೋದ್ರು ಹೋಗ್ಯವ.
ಹ್ಮ್ ಆ ಚಿನ್ನ ಹೋಗೋಣ ನಾವು? ನಾ ಬುರ್ರ ಹೋಗೋಣ, ಪಾಪನ್ ಕರ್ಕೊಂಡ್ ಹೋಗೋಣ. ಈಗ
ಕಾಲನ ಗೆಜ್ಜೆ ಒಂದೊಂದು ಉದ್ರಾಕತ್ತವ.
ಚೈನ ಒಳಗುಲು ಕರ್ರಗಾಗ್ಬಿಡು.
ಈಗ ಹೊಳ್ಳಿ ನಿಮ್ ಬಿಸ್ತೀನಿ ಅವನ.
ಬೀಚ್ ಬಿಡು, ಮುಗೀತಲ್ಲ ಹಬ್ಬ. ಚಿನ್ನಿ ಪಾಪ ಎಲ್ಲೈತಿ?
ನಾ ಕಸ್ಕೊಂತೀನಿ ನಮ್ಮ ಪಾಪ ಅದು.
ಈಗೆಲ್ಲ ಕರ್ಗಾಗೈತಿ, ಕಾಲ ಕರ್ಗಾಗೈತಿ.
ನೋಡಕ್ಕಿ ಹಾಕಿದ್ ನೋಡು.
ತಗೊಂಡೋಗ.
ಚಿನ್ನಿ ನಂದಿದು, ನಂದವ ಇದು, ನಂದು ಪಾಪ, ನಂದು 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 ನಂದು.
ಟೈಮ್.
ಬೈಕಿನ ಮ್ಯಾಗ ಹೋಗೋದಂದ್ರಲ್ಲ, ಅದಕ್ಕೆ ಕಬ್ಬು ನಿಂತೆ. ಅವ ಬರ್ತಾನಲ್ಲ ಅಂತ ಕಳ್ಸಕ ಕರ್ಕೊಂಬ ಬೇಕಿನ್ನ ಅಲ್ಲಿ ಮಠ ಚಿನ್ನಕ್ಕನ.
ಚಿನ್ನಿ ಇಲ್ಲೇ ಬಿಟ್ಟಿರ್ತೀವಿ ನಾವು, ನೀವು ಒಬ್ಬ.
ಏ ನೋಡಿ ಕಿಂಬ ಇರ್ರಿ, ಗೊಂಬಿಡ್ಕೊಂಬರ್ಲೆ. ಪಾಪ ಎಲ್ಲದೇನ್? ಪಾಪ ಪಾಪ ಎಲ್ಲದ?
ಬಿಡು.
ತಂಗ್ ಬರ್ಲನ? ಗಾಳಿ ಎಷ್ಟೈತ್ ನೋಡು. ದೊಡ್ಡಮ್ಮನ ಕಳಿಸ್ ಬರಕ್ ಹೊಂಟಿವಿ ಮಮ್ಮಿ ಅನ್. ಚಿನ್ನಿ ಅವಕ್ ಅವಕ್ ಟಾಟಾ ಮಾಡವ,
ಟಾಟಾ ಮಾಡ ಅವಕ್ಕನ್. ಬಾಯ್ ಮಾಡವ.
ಬಾಯ್ ಮಾಡು ಗುಂಡಿ.
ಬ್ಯಾಗು ಹತ್ತಾಗುಲ ಅದನ್ನ ಮುಂದ್ ಕೊಡ್ರಿ. ಇವ ಹತ್ತಕ್ಕ ನಾ ಕುಂದಿರ್ತಾನ ಮುಂದ.
ಅದನ್ನ ಮುಂದ್ ಕೊಡ್ರಿ ಬ್ಯಾಗ್.
ಹಾ.
ಮಗ್ಲಿಟ್ಕೊಂತ ಇಲ್ಲಿ ಸೈಡ್
ಅದನ್ನ ಹೇಳ್ತೇನೆ, ಗೊತ್ತಾಗಲ್ಲ.
ಮನುಷ್ಯ ಅಂತ. ಹ್ಞೂ, ಹತ್ರ ಹತ್ರಿ.
ಮುಂದ ನಿಂದ ಹತ್ತು.
ಅದ್ ಮುಂದ್ ಕೊಡ್ಬೇಕತ್ ಕೊಡು.
ಯಾವ ಗಾ ಹೋಗುತ್ತಾನೆ ಇದ್ರಾಗ ಈ.
ಚಿನ್ನಿ ಟಾಟಾ.
ಬಾಯ್ ಮಾಡ, ಬಾಯ್ ಮಾಡ. ಅನ್ನೊಕ್ಕ ನೋಡು, ಅನ್ನೊಕ್ಕ ನೋಡು, ಅನ್ನೊಕ್ಕ ನೋಡು, ಅನ್ನೊಕ್ಕ ನೋಡು.
ಟಾಟಾ ಮಾಡು.
ಹ್ಞೂ, ಹೋಗ ಈಗ ಹೋಗ್ತೀನಕ್ಕ.
ಏನು ಹೇಳ್ತಾಳ?
ಇಲ್ಲ ಇಲ್ಲ ಇಲ್ಲ, ದೊಡ್ಡ ಮೇಲೆ.
ಬಾಯ್ ಮಾಡ, ಬಾಯ್ ಮಾಡ, ಬಾಯ್ ಮಾಡು.
ಬರ್ತೀನಿ.
ಕುಂದಿರ್ತ ಬಿಡಿಯಪ್ಪ. ನಾಯಿ ಪಾಯಿ ಅಡ್ಡ ಬರ್ತಾವ.
ಬ್ಯಾಗ್ ನೀನು ನೀನು ಇದ್ರ ಮೇಲೆ ಇಟ್ಕೋ, ಕಾಲಿನ ಮೇಲೆ. ಹಿಂದೆ ಬಾಳ ಅಜ್ಜಕ್ಕತಿ.
ನೋಡ್ತೈತಿ.
ಗೊತ್ತಿದೆ.
ಅರ್ವಿ ನಾಯಿ ಹಸಿ ಮೇಲೆ ಕುಂದ್ರಬೇಡ ಅನ್ನು, ಬಗ್ಬೇಡ ಅನ್ನ ಅವನ್ನ.
ಅತ್ತ ಎತ್ತಾಗ ಬಾಗ್ಬೇಡ, ನೆಟ್ಟಕೊಂಡ್ರ ನೀನು ಅರವಿನ ಅಪ್ಪ.
ಹಿಂಗ್ ಸೀದಾ ಮತ್ತ್ ಹಿಂಗ.
ಹ್ಮ್.
ಕೈ.
ಎಸ್, ಈಗ ನೋಡ್ರಿ, ನಮ್ಮೆಲ್ಲರನ್ನೂ ಈಗ ಬದಾಮಿ ಬಸ್ ಸ್ಟಾಪಿಗೆ ತಮ್ಮ ಈಗ ಡ್ರಾಪ್ ಮಾಡಕ್ಕೆ ಕರ್ಕೊಂಬಂಟಾನ ಬೈಕ್ ಮ್ಯಾಗ. ಒಂದು ಸ್ವಲ್ಪ ಬದಾಮಿಯಾಗ ಕೆಲಸ ಇತ್ತಂತ, ಸೊ ಹಂಗಾಗಿ ಬೈಕ್ ಮ್ಯಾಗನ ಹೊಂಟೀವಿ. ಇಲ್ಲ ಅಂದಿದ್ರೆ ಬಸ್ಸು ಬಸ್ಸಿಗೆ ವೇಟ್ ಮಾಡಿ ಹೋಗ್ಬೇಕಾಕಿತ್ತು. ಸೊ ಬದಾಮಿಗೆ ಬಿಟ್ಟು ಒಂದು ಕೆಲ್ಸಕ್ಕೆ ಹೋದ. ನೆಕ್ಸ್ಟು ಜಲ್ದಿನೇ ಬಂದ್ವಿ. ಒಂದು ಇನ್ನು ಬಸ್ ಬರೋಕ್ಕಿನ್ನು ನಾಲ್ಕು ಗಂಟೆ ಇತ್ತು. ಇನ್ನು ದೀಡ್ ತಾಸು ಮೊದ್ಲನ ಬಂದಿದ್ವಿ ಬಸ್ ಸ್ಟಾಪಿಗೆ. ಸೊ ಮೂರು ಗಂಟೆಗೆ ಒಂದು ಯರಗಟ್ಟಿಗೆ ಬಸ್ ಬಂತು. ಮತ್ತು ಒಂದು ತಾಸು ಕುಂತು ಏನು ಮಾಡೋದು, ಯರಗಟ್ಟಿವರೆಗೂ ಹೋದ್ರಾತು, ನೆಕ್ಸ್ಟ್ ಅಲ್ಲಿಂದ ಮತ್ತೆ ಸಿಕ್ಕ ಬಸ್ಸಿಗೆ ಹೋದ್ರಾತು ಅಂತೇಳಿ ಯರಗಟ್ಟಿಗೆ, ಬದಾಮಿಯಿಂದ ಯರಗಟ್ಟಿಗೆ ಬಂದ್ವಿ. ಸೊ ಅಲ್ಲಿಂದ ಯರಗಟ್ಟಿಂದ ಮತ್ತು ಬೆಳಗಾವಿಗೆ ಹೋದ್ವಿ ನೋಡ್ರಿ. ಅಂದ್ರೆ ಜಲ್ದಿ ಬೆಳಕಿರುತ್ತಲೇ ಹೊಕ್ಕಿವಿ ಅಂತೇಳಿ. ಆ್ಯಂಡ್ ಬಸ್ಸನ್ನು ಫುಲ್ ಖಾಲಿ ಖಾಲಿನೇ ಇತ್ತು ನೋಡ್ರಿ, ಏನು ರಶ್ ಏನಿರಲಿಲ್ಲ, ಫುಲ್ ಆರಾಮಾಗಿ ಕುಂತು ಬಂದ್ವಿ.
ಎಸ್, ಈಗ ನೋಡ್ರಿ ಬೆಳಕಿರುತ್ತನ ಬೆಳಗಾವಿ ರೀಚ್ ಆದ್ವಿ. ಆ್ಯಕ್ಚುಲಿ ನಾವು ಯರಗಟ್ಟಿವರೆಗೂ ಒಂದು ಬಸ್ಸಿಗೆ ಬಂದ್ವಿ, ಮತ್ತು ಯರಗಟ್ಟಿಯಿಂದ ಮತ್ತು ಇನ್ನೊಂದು ಬಸ್ಸಿಗೆ ಬಂದ್ವಿ ಬೆಳಗಾವಿಗೆ. ಸೊ ಹಾಗಾಗಿ ಜಲ್ದಿ ಬಂದ್ವಿ ನೋಡ್ರಿ. ಮೂರು ಗಂಟೆಗೆ ಒಂದು ಯರಗಟ್ಟಿ ಬಸ್ ಇತ್ತು. ಸೊ ಹಾಗಾಗಿ ಜಲ್ದಿ ಬಂದ್ವಿ. ನಮ್ಮ ಊರಾಗಿದ್ದ ಡೈರೆಕ್ಟ್ ಬೆಳಗಾವಿ ಬಸ್ಸಿಗೆ ಬಂದಿದ್ರೆ ಕತ್ಲಾಗಿರ್ತಿತ್ತು, ರಾತ್ರಿ ಒಂದು ಎಂಟೂವರೆ ಒಂಬತ್ತಾಕಿತ್ತು. ಸೊ ಜಲ್ದಿನ ಬಂದ್ವಿ ನೋಡ್ರಿ. ಟೈಮು ಇನ್ನೂ ಏಳು ಆಗಿಲ್ಲ, ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಐತಿ. ಬರ್ರಿ ಹೋಗೋಣ.